ಪಲ್ಲೆ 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 ಪಲ್ಲೆ. ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲವಾದ ಚಾನ್ಸರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರ ಭಜನೆ ನಂಬರ್ದ ಬಲ್ಲ ಮಲ್ಲ ನಂದಳಿಕೆ ನಂದಳಿಕೆ ಎ ಹನ್ನೊಂದು ಎಪ್ಪತ್ತೊಂದು.
ನಂದಳಿಕೆ ಶ್ರೀಕಾಂತ್ ಭಟ್ರನ ಮೂರನೇ ನಂಬರ್ದ ಬಲವಾದ ಚಾನ್ಸರ್ಲು. ನಂದಳಿಕೆ ಸಿ.
ನಂದಳಿಕೆ ಶ್ರೀಕಾಂತ ಭಟ್ರನ ರಜೆ ನಂಬರ್ ಬಲ್ಲ ಮಲ್ಲರು.
ಮೂರನೇ ನಂಬರ್.
ನಂದಳಿಕೆ ಶ್ರೀಕಾಂತ ಭಟ್ರನ ಸಿ.
ಸಿ.
ಪತ್ಯ.
ಹಲೋ.
ಓ.
ಮೂರನೇ ನಂಬರ್ ತವೆ.
ಆರು ನಂದಳಿಕೆ ಸಿ ಹನ್ನೆರಡು ಎಂಬತ್ತೇಳು ಒನ್ ಟು ಏಟ್.
ಶೆಟ್ಟರ್ನ ಒಂದನೇ ನಂಬರ್ದ ಬಲವಾದ ಚಾನ್ಸರ್ಲು.
ಮಾನವ ನಿಲಯ ಶೇಖರೇಶ್ವರ ಭಜನೆ ನಂಬರ್ ಬಲ್ಲ ಮಲ್ಲ ಮಾಳ ಆನಂದ ನಿಲಯ ಶೇಖರೇಶ್ವರ ಜೆ ಹದಿಮೂರು ಮೂವತ್ತೊಂಬತ್ತು.
ಮಾರ ಆನಂದ ನಿಲಯ ಶೇಖರೇಶ್ವರನ ಎರಡನೇ ನಂಬರ್ದ ಬಲವಾದ ಚಾನ್ಸರ್ಲು.
ಮಾಳಾನಂದ ನಿಲಯ ಶೇಖರೇಶ್ವರ ಎರಡನೇ ನಂಬರ್ ಬಲ್ಲವಲ್ಲ ಮಾಳ ಆನಂದ ನಿಲಯ ಶೇಖರೇಶ್ವರನ ಬಿ ಹನ್ನೆರಡು ಆರು ಸೊನ್ನೆ.
ಶ್ರೀಕಾಂತ ಭಟ್ರನ ಎರಡನೇ ನಂಬರ್ದ ಬಲವಾದ ಚಾನ್ಸರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ಬಲ್ಲವಲ್ಲ ನಂದಳಿಕೆ ಬಿ ಹನ್ನೆರಡು ತೊಂಬತ್ತು.
ಪಿತ್ರೋಡಿ ಕಲೈಬೈಲ್ ಚೇತನ್ ಚೈತ್ರ ಸುವರ್ಣನ ಬಲವಾದ ಚಾನ್ಸರ್ಲು.
ಪಿತ್ರೋಡಿ ಕಲಾಯಿಬೈಲು ಚೇತನ್ ಚೈತ್ರ ಸುವರ್ಣರ ಪಿತ್ರೋಡಿ ಕಲಾಯಿಬೈಲು ಚೇತನ್ ಸುವರ್ಣರ್ನ ಹನ್ನೆರಡು ತೊಂಬತ್ತು.
ಮೂಲ್ಕಿ ಕೆಳಗಿನ ಮನೆ ಸಂಶು ಸಾಹೇಬರ್ನ ಬಲವಾದ ಚಾನ್ಸರ್ಲು.
ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರ್ನ ಬಲದ ಮನೆಯರು. ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರ್. ಹದಿನಾಲ್ಕು ಎಪ್ಪತ್ತು.
ಭಾಸ್ಕರ ಹೋಟೆಲ್ ಕೋಟ್ಯಾಂಡ್ರನ ಬಲವಾದ ಚಾನ್ಸರ್ಲು.
ಕೋಟಿ ಮತ್ತು ರಾಕೇಶ ಕೋಟ್ಯಾರ್ನ ಬಲಬಲ ಕೋಟಿ ಮತ್ತು ಕರಿನ ಕಂಬಳದ ಬಹುಮಾನದ ತೀರ್ಪುಡೆಯರು ಹನ್ನೊಂದು ಎಪ್ಪತ್ತ ನಾಲ್ಕು.
ಪೈಯಲು ಪಿ ಆರ್ ಶೆಟ್ಟರ್ನ ಒಂದನೇ ನಂಬರ್ದ ಬಲವಾದ ಚಾನ್ಸರ್ಲು.
ಕುಳೂರು ಪೊಯ್ಯಲು ಪಿ ಆರ್ ಶೆಟ್ನ ಒಂದೇ ನಂಬರ್ದ ಬಲ್ಲಮಲ್ಲ ಕುಳೂರು ಪೊಯ್ಯಲು ಎ ಹನ್ನೆರಡು ಎಂಬತ್ತ ನಾಲ್ಕು. ಕರೆಕ್ಟ್ ನಾಡಲ್ಲಿ ಪತ್ತು ಜೊತೆ ಎರಡು ಮಾತ್ರ ಇಪ್ಪುನ. ಈ ಎರಡನೇ ಚಾನ್ಸ್ ಮುಗಿನ ಕೂಡಲೇ
ಪೈಯಲು ಪಿ ಆರ್ ಶೆಟ್ಟರ್ನ ಬಲವಾದ ಎರಡನೇ ನಂಬರ್ದ ಚಾನ್ಸರ್ಲು.
ಊರು ಪೊಯ್ಯಲು ಪಿ ಆರ್ ಶೆಟ್ನ ಬಲ್ಲಮಲ್ಲ ನಂಬರ್. ಕೂಳೂರು ಪ್ರಿಯಲು ಬಿ ಹದಿಮೂರು.
ಇರುವಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ಟರ್ನ ಬಲದ ಚಾನ್ಸರ್ಲು.
ಏಳನೇ ದೊಡ್ಡ ಗುತ್ತು ಜಗದೀಶಂ ಶೆಟ್ಟರ್ನ ಬಲದ ಮಲವತ್ತೆಲ್ಲು.
ಚಾನ್ಸ್.
ಚಾನ್ಸ್ ದೆಲ್ಲು. ಏಳು ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಹದಿಮೂರು ಹದಿನೇಳು. ತಮಿಳು ಸ್ಕಂದ ಧನುಷ್ ರವಿರಾಜ್ ಪೂಜಾರಿ ಪಟ್ಟ ಮಡಿಯೊಟ್ಟು ಹದಿಮೂರು.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದ ಬಲದ ಚಾನ್ಸರ್ಲು.
ವಿಜಯರು ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಬಲದ ಮಿಜಾರು ಎ ಹನ್ನೆರಡು ಎಂಬತ್ತು.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ದ ಬಲದ ಚಾನ್ಸರ್ಲು.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲ ಬಲ ಮಿಜಾರು ಪ್ರಸಾದ್ ನಿಲಯ ಬಿ ಹನ್ನೊಂದು.
ಇಚಲಂಗೂರು ಗಡಿಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆಯನ್ನ ಒಂದನೇ ನಂಬರ್ದ ಬಲದ ಚಾನ್ಸರ್ಲು.
ಇಚಲಂಗೂರು ಗಡಿಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆಯನ್ನ ಒಂದನೇ ನಂಬರ್ದ ಬಲದ ಮಲ್ಲ.
ಇಚಲಂಗೂರು ಗಡಿಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆಯನ್ನ ಎರಡನೇ ನಂಬರ್ದ ಬಲದ ಚಾನ್ಸರ್ಲು.
ಇಚಲಂಗೂರು ಗಡಿಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆಯನ್ನ ಎರಡನೇ ನಂಬರ್ದ ಬಲದ ಮಲ್ಲರು. ಇಚಲಂಗೂರು ಗಡಿಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆಯನ್ನ ಹದಿಮೂರು ಮೂವತ್ತು.
ಬಾಬು ಪೋಸ್ಟ್ ಮ್ಯಾನ್ ಬಲದಲ್ಲಿ ಚಾನ್ಸರ್ ಬಲದ ಚಾನ್ಸರ್ಲು.
ಬೆಳಗಾವಿ ಎಂಬತ್ತು ದಿವಂಗತ ಬಾಬು ಪೋಸ್ಟ್ ಮ್ಯಾನ್ ಬಲ ಬಲ ಚಾನ್ಸರ್. ಹದಿಮೂರು ತೊಂಬತ್ತ ನಾಲ್ಕು.